ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್, ಸರಿ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಅವಾಗ 9:45 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ನೆನ್ನೆ ಬಂದಿದ್ನಲ್ವ ಕಾಸಿ, ಅವ್ರದ್ದೇ ಐಟಮು ಪಿಕಪ್ ಇಲ್ಲಿ ಗುಜರಾತ್ ಗೋಡನ್ನಿಂದ ಡ್ರಾಪ್ ಬಂದ್ಬಿಟ್ಟು ಇದಕ್ಕೆ ಬಗಲ್ಗುಂಟೆಗೆ. ಏನೋ 6 ಡೋರ್ ಇದಾವಂತೆ, ಡೋರ್ ಹಾಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇವತ್ತಿನ ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದೆ. ಎಲ್ಲ ಲೋಡ್ ಆಗ್ಯಾವೆ, ಇಷ್ಟೇ ಡೋರ್. 10:10 ಆಗೈತೆ ಇವಾಗ ತಾನೆ. ಇದೆ ಅಂಗಡಿ, ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಬಗಲ್ಗುಂಟೆ ಪೈಪ್ಲೈನ್ ರೋಡು 5.5 ಕಿಲೋಮೀಟ್ರ್, 6 ಕಿಲೋಮೀಟ್ರ್ ಐತೆ. ನೀವು ಗುಜರಾತಿದ್ದ ಬಂದು ಇಲ್ಲಿ ಸ್ವಲ್ಪ ಅನ್ಲೋಡ್ ಮಾಡಿ, ಇಲ್ಲಿ ಸ್ವಲ್ಪ ಫ್ರೇಮ್ ಲೋಡ್ ಮಾಡ್ಕೊಂಡು ಆರೇ ಆರು ಡೋರು ಹೋಗ್ತಾ ಇದ್ದೀನಿ. ಇಲ್ಲಿಂದ 15 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಬನ್ನಿ ಹೋಗೋಣ. ಪೈಪ್ಲೈನ್ ರೋಡ್ ಇದು. ಇನ್ನು ಇಲ್ಲಿದ್ದ 1 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಫುಲ್ ಬಿಸಿಲು ಅಂದರೆ ಬಿಸಿಲು. 10:30 ಐತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದು ರವೀಂದ್ರ ಲೇಔಟು, ಮಲ್ಲಸಂದ್ರ. ಇದೇ ಬಿಲ್ಡಿಂಗು ಅನ್ಲೋಡ್ ಆಗ್ತೈತೆ. ಎಲ್ಲ ಅನ್ಲೋಡ್ ಆಗೈತೆ. ನೆಕ್ಸ್ಟು ಪೋರ್ಟರಾಗಿ ಯಾವ ಕಡೆ ಡ್ಯೂಟಿ ಬಿಡುತ್ತೆ ನೋಡ್ಬೇಕು. ಎಷ್ಟೊತ್ತಿಗೂ ಇಲ್ಲಿ ಡ್ಯೂಟಿ ಬೀಳಲ್ಲ ಅಂತ ಮಾದಾವರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಟೈಮ್ ಅವಾಗ 12:30 ಆಗೈತೆ. ಬೀಳೋ ಡೌಟ್ ಇವತ್ತು ಶುಕ್ರವಾರ. ಇದು ಒಂದು 2 ಕಿಲೋಮೀಟ್ರ್ ಹೋಗಿ ಅಲ್ಲಿ ಸೈಡ್ಗೆ ಹಾಕಮ್ಮ ನೈಸ್ ರೋಡ್ ಹತ್ರ. ಟೈಮ್ 2:40 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 7 ಕಿಲೋಮೀಟ್ರ್ ಕೊಟ್ಟಾರೆ. ಇಲ್ಲಿದ್ದಾಗ ಯಾವ ಡ್ಯೂಟಿನೇ ಬೀಳಲಿಲ್ಲ. ಅಲ್ಲಿಗೆ ಹೋಗ್ತಾ ಡ್ಯೂಟಿ ಬಿದ್ದೈತೆ. ತಿರ್ಗಾ ವಾಪಸ್ ಎಲ್ಲಿ ನಿಲ್ಸಿದ್ವೋ ಅಲ್ಲಿಗೆ ವಾಪಸ್ಸು ಪಿಕಪ್. ಅಮೌಂಟ್ ಬಂದ್ಬಿಟ್ಟು 731 ರೂಪಾಯಿ. ಪಿಕಪ್ 7 ಕಿಲೋಮೀಟ್ರು. ಕಸ್ಟಮರ್ ಫೋನ್ ಮಾಡಿದ್ರೆ ಲೊಕೇಶನ್ ಕರೆಕ್ಟ್ ಆಯ್ತು ಬನ್ನಿ ಅಂತ ಹೇಳಿದ್ರು. ಮೇಡಮ್ ಐಟಮ್ ಏನಂದಿದ್ದಕ್ಕೆ ಟೂ ವೀಲರ್ ಆಯ್ತು ಬನ್ನಿ ಅಂತ ಹೇಳ್ಯಾರ. ಗಾಡಿ ನಂಬರ್ ಸೇಮ್ ಐತೆ ಸೇಮ್ ಐತೆ ಅಂತ ಹೇಳಿದ್ದೀನಿ. ಪಿಕಪ್ ಬಂದ್ಬಿಟ್ಟು ಇಲ್ಲಿ ಚಿಕ್ಕಬಿದ್ರಕಲ್ಲು, ಡ್ರಾಪ್ ಬಂದ್ಬಿಟ್ಟು ಮೆಜೆಸ್ಟಿಕ್ಕು ರೈಲ್ವೆ ಪಾರ್ಸಲ್ ಆಫೀಸು. ಬನ್ನಿ ಹೋಗೋಣ.
ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 2:55 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಒಂದೇ ಒಂದು ಟೂ ವೀಲರ್ ಲೋಡ್ ಆಗೈತೆ. ಇಲ್ಲಿದೆ ಇದು ಡ್ರಾಪ್ ಲೊಕೇಶನ್ 16 ಕಿಲೋಮೀಟ್ರ್ ಐತೆ. 48 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಹೋಗೋಷ್ಟೊತ್ತಿಗೆ 10 ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನು ಬೇಗ ಹೋಗಲ್ಲ, ಲೇಟಾಗಿ ಹೋಗ್ತೀವಿ 10 ನಿಮಿಷ, ಯಾಕಂದರೆ ಜಾಮ್ ಇರುತ್ತಲ್ವ, ಅದಕ್ಕಾಗಿ. ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 4:30 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ ಟೂ ವೀಲರ್. ಇಲ್ಲೇ ಡ್ರಾಪ್ ಮಾಡಿ ಮೇನ್ ರೋಡಿಗೆ ಬಂದು 10 ನಿಮಿಷ ವೆಯ್ಟ್ ಮಾಡಿದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಬಿನ್ನಿ ಮಿಲ್ಲು. ಪಿಕಪ್ ಇಲ್ಲಿಂದ 3 ಕಿಲೋಮೀಟ್ರು, ಡ್ರಾಪ್ ಬಂದ್ಬಿಟ್ಟು ಚಾಮರಾಜಪೇಟೆ. 430 ರೂಪಾಯಿಗೆ ಡ್ಯೂಟಿ ಬಿದ್ದೈತೆ. ಐಟಮ್ ಬಂದ್ಬಿಟ್ಟು ಏನು ಬಾಕ್ಸ್ ಎಲ್ಲ. ಬನ್ನಿ ವಾಹನ ಪಿಕಪ್ ಲೊಕೇಶನ್ ಹತ್ರ. ಇಲ್ಲಿಂದ 10 ನಿಮಿಷ ತೋರಿಸ್ತೈತೆ ಪಿಕಪ್ ಲೊಕೇಶನ್. 200 ಮೀಟ್ರ್ ಐತೆ pickup location, Magadi road, main road. Time ಅವಾಗ 4:55 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಅದೇ ಬಿಲ್ಡಿಂಗ್ಗೆ ಪಿಕಪ್. ಐಟಮ್ ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 3 ಕಿಲೋಮೀಟ್ರ್ ಐತೆ. ಬನ್ನಿ ವಾಹನ. ಟಿಕೆಟ್ ಫ್ಲೇವರು ಹಿಂಗೋದ್ರೆ ಮೈಸೂರು ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗೆ 5:40 ಆಗೈತೆ. ಸುಮ್ಮನೆ ಕಾಸು. ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ ಐಟಮು. ಎಲ್ಲ ಅನ್ಲೋಡ್ ಆಗೈತೆ. ಟೈಮ್ 5:55 ಆಗೈತೆ. ನೆಕ್ಸ್ಟ್ ಯಾವ ಕಡೆ ಬೀಳುತ್ತೆ ನೋಡಬೇಕು. ಸಸ್ಪೆಂಡ್ ಆಗೋಗಿತ್ತು, porter ಆನ್ಲೈನ್ ಮಾಡಿಸೆ. ಹಂಗಾಗಿ ಒಂದು 5 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 2 ಕಿಲೋಮೀಟ್ರ್ ಪಿಕಪ್ಪು. ಡ್ರಾಪ್ ಬಂದ್ಬಿಟ್ಟು ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು 500 ರೂಪಾಯಿ ಬಿದ್ದೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ, ಕಿಚನ್ ಐಟಮ್ ಅಂತ ಹೇಳಿದ್ರು. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್. ಅದೇ ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮು 6:05 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಎಲ್ಲ ಕ್ಯಾಂಟ್ರಿಂಗ್ ಐಟಮು ಕಿಚನ್ದು. ಇದೇ ಪಿಕಪ್ ಲೊಕೇಶನ್. ಕಿಚನ್ ಐಟಮ್ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಗಾಡಿಗೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 3.5 ಕಿಲೋಮೀಟ್ರ್ ಐತೆ.
ಕಾಸು ಕೊಟ್ಬಿಟ್ಟು ನಿಮ್ಮಗಳು ಏನೋ ಕೊಟ್ಕೊಡು 1,000 ರೂಪಾಯಿ.
ಇಲ್ಲಿದ್ದ ಇನ್ನೂ 500 ಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇದು ಚಂದ್ರ ಲೇಔಟು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 6:40 ಆಗೈತೆ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ ಐಟಮ್. ಲೈಟಿಂಗ್.
ऐसा फ्रेंड इधर है क्या ना?
ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡ್ಬೇಕು. ಇಲ್ಲೇ ಅನ್ಲೋಡ್ ಮಾಡಿ ಇಲ್ಲೇ ನಿಂತಿದ್ದೆ, ಇನ್ನೂ ಕಸ್ಟಮರ್ ಅಮೌಂಟೇ ಕೊಟ್ಟಿರಲಿಲ್ಲ. ಕರೆಕ್ಟಾಗಿ ಒಂದು 2 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿದ್ದ ಬಾಪೂಜಿ ನಗರ 3 ಕಿಲೋಮೀಟ್ರ್ ಪಿಕಪ್ ಐತೆ. ಡ್ರಾಪ್ ಬಂದ್ಬಿಟ್ಟು ಇದಕ್ಕೆ ಬಿದ್ದೈತೆ, ಯಾವುದಕ್ಕಪ್ಪ, ಹೆಸರುಘಟ್ಟ ಮೇನ್ ರೋಡ್ ಅಂತ ಇತ್ತು. ಹಾಗಾಗಿ ಹ್ಯಾಂಡ್ಸಪ್ ಆಯಿತು. 950 ರೂಪಾಯಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರು. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿದ್ದ 10 ನಿಮಿಷ ತೋರಿಸ್ತೈತೆ ಪಿಕಪ್ ಲೊಕೇಶನ್. ಏನೋ ಕಬೋರ್ಡ್ ಐತಂತೆ. ಲೆಫ್ಟ್ ಎತ್ಕೊಂಡ್ರೆ ವಿಜಯನಗರ, ರೈಟ್ ಎತ್ಕೊಂಡ್ರೆ ಸ್ಯಾಕ್ರೆಡ್ ಬಸ್ ಸ್ಟಾಪ್ ಕಡೆ ಹೋಗುತ್ತೆ. ಇಲ್ಲಿಂದ ಮುಂದೆ ಹೋಗ್ಬೇಕು ಬನ್ನಿ. ಇದೇ ಮೇನ್ ರೋಡ್. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 7 ಗಂಟೆ ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ, ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಐಟಮು. ಎಲ್ಲ ಲೋಡ್ ಆಗಿದೆ ಇಲ್ಲಿದೆ. Goraguntepalya full jam. Drop ಲೊಕೇಶನ್ಗೆ ಇವಾಗ ತಾನೇ ಬಂದಿದ್ದೀನಿ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗ 8:20 ಆಗೈತೆ. HP petrol ಪಕ್ಕ. ಎಲ್ಲ ಅನ್ಲೋಡ್ ಆಯಿತು. ಅಮೌಂಟು ಫೋನ್ಪೇ ಮಾಡಿದ್ರು 950. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಅದು ಅನ್ಲೋಡ್ ಮಾಡಿ 5 ನಿಮಿಷಕ್ಕೇನೆ ಯೂ ಟರ್ನ್ ಮಾಡ್ತಾಯಿದ್ದೆ. ಇನ್ನು ಡ್ಯೂಟಿ ಬಿತ್ತು. ಪಿಕಪ್ ಇಲ್ಲಿದ್ದ 2 ಕಿಲೋಮೀಟ್ರ್ ಐತೆ, ರುಕ್ಮಿಣಿ ನಗರ. ಡ್ರಾಪ್ ಬಂದುಬಿಟ್ಟು ನೆಲಮಂಗ್ಲ ಬಿದ್ದೈತೆ. ಅಮೌಂಟ್ ಬಂದುಬಿಟ್ಟು 600 ರೂಪಾಯಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಏನೋ ಟೇಬಲ್ ಐತಂತೆ, ಬನ್ನಿ ಪಿಕಪ್ ಹತ್ರ ಹೋಗೋಣ. ಬೀಳಲ್ಲ ಅನ್ಕೊಂಡಿದ್ದೆ ಆ್ಯಕ್ಚುಲಿ, ಆದರೂ ಬಿದ್ದೈತೆ ಡ್ಯೂಟಿ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. 8ನೇ ಮೈಲಿ ಸಿಗ್ನಲ್ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಆ ಕಡೆ ಮೇನ್ ರೋಡು ರಾಂಗ್ ಹಾಕಿದ್ರು ಲೊಕೇಶನ್ನು. ಇವಾಗ ತಾನೇ ಬಂದಿದ್ದೇನೆ. ಟೈಮ್ 8:51 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಇದು 14 ಕಿಲೋಮೀಟ್ರ್ ಐತೆ. ಟೋಲ್ ರೋಡ್, ಪಾರ್ಲೆ ಟೋಲು. ನಾವು ಸರ್ವಿಸ್ ರೋಡಾಗಿ ಹೋಗ್ತಾ ಇದ್ದೀವಿ. ಬರೀ 20 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಇದೇ ಮೇನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಆವಾಗ 9:40 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಮಾಡ್ತಾಯಿದ್ದಾರೆ ಎಲ್ಲ. ಎಲ್ಲ ಅನ್ಲೋಡ್ ಆಯಿತು. 9:47 ಆಗೈತೆ. ಎಲ್ಲ ಅನ್ಲೋಡ್ ಆಗೈತೆ. ಇಲ್ಲಿದ್ದ ಮನೆಗೆ 14 ಕಿಲೋಮೀಟ್ರ್ ಐತೆ. ಯಾವುದು ಡ್ಯೂಟಿ ಬೀಳಲ್ಲ, ಸೀದಾ ಎಂಟಿ ಹೋಗ್ಬೇಕು. ಅಲ್ಲ, 5 ಡ್ಯೂಟಿ, ಒಂದು ಡ್ಯೂಟಿ ಆನ್ಲೈನ್ ಮಾಡಿಸಿದ್ದೇನೆ. ಎಷ್ಟು? 430 ರೂಪಾಯಿದು. ಇನ್ನು 4 ಕ್ಯಾಶು, ಒಂದು ಡೀಸೆಲ್ ಹಾಕ್ಸಿದ್ದೇನೆ ಬೆಳಗ್ಗೆನೆ. ಎಷ್ಟು? 700 ರೂಪಾಯಿ ಡೀಸೆಲ್ ಹಾಕ್ಸಿದ್ದೇನೆ. ನೋಡೋಣ. ಡೈಲಿ ಸಿಟಿ ಕಡೆ ಇದ್ದ 20 ಕಿಲೋಮೀಟ್ರ್, 25 ಕಿಲೋಮೀಟ್ರ್ ಖಾಲಿ ಬರ್ತಿದ್ದೆ. ಇವತ್ತು 14 ಕಿಲೋಮೀಟ್ರ್. ಟೋಟಲ್ 6 ಡ್ಯೂಟಿ, 1 ಡ್ಯೂಟಿ ಪರ್ಸ್ನಲು, ಇನ್ನು 4 ಡ್ಯೂಟಿ ಕ್ಯಾಶು, 1 ಡ್ಯೂಟಿ ಆನ್ಲೈನ್. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಎಂಡ್ ಮಾಡಿ.